ನೀಡೋ ಶಿವ ನೀಡದಿರೋ ಶಿವ, ನೀಡೋ ಶಿವ ನೀಡದಿರೋ ಶಿವ, ಬಾಗುವುದು ನನ್ನ ಕಾಯ, ಬಾಗುವುದು ನನ್ನ ಕಾಯ. ನೀಡೋ ಶಿವ ನೀಡದಿರೋ ಶಿವ, ನೀಡೋ ಶಿವ ನೀಡದಿರೋ ಶಿವ, ಬಾಗುವುದು ನನ್ನ ಕಾಯ, ಬಾಗುವುದು ನನ್ನ ಕಾಯ. ನಾನೇಕೆ ಅಂಜಲಿ ನೀ ನನ್ನ ಅಂಬಲಿ, ನೀಡೋ ಶಿವ ನೀಡದಿರೋ ಶಿವ, ಬಾಗುವುದು ನನ್ನ ಕಾಯ. ನಾನೇಕೆ ಅಂಜಲಿ ನೀ ನನ್ನ ಅಂಬಲಿ, ನೀಡೋ ಶಿವ ನೀಡದಿರೋ ಶಿವ, ಬಾಗುವುದು ನನ್ನ ಕಾಯ, ಬಾಗುವುದು ನನ್ನ ಕಾಯ. ಶೃಂಗಾರ ಕೃತಕ ಬಂಗಾರ ಕ್ಷಣಿಕ, ಬಾಳಲ್ಲಿ ಬಡಿವಾರವೇಕೆ? ಶೃಂಗಾರ ಕೃತಕ ಬಂಗಾರ ಕ್ಷಣಿಕ, ಬಾಳಲ್ಲಿ ಬಡಿವಾರವೇಕೆ? ನೀನಿತ್ತ ಕಾಯ ಆ, ನೀನಿತ್ತ ಕಾಯ, ನಿನ ಕೈಲಿ ಮಾಯ, ಆಗೋದು ಹೋಗೋದು ನಾ ಕಾಣೆನೆ. ನೀಡೋ ಶಿವ ನೀಡದಿರೋ ಶಿವ, ನೀಡೋ ಶಿವ ನೀಡದಿರೋ ಶಿವ, ಬಾಗುವುದು ನನ್ನ ಕಾಯ, ಬಾಗುವುದು ನನ್ನ ಕಾಯ. ಮಾಣಿಗೆ ಕೊಟ್ಟರು ಮರದಡಿಗೆ ಇಟ್ಟರು, ನಾನಂತೂ ನಿನ್ನನ್ನಲಾರೆ. ಮಾಣಿಗೆ ಕೊಟ್ಟರು ಮರದಡಿಗೆ ಇಟ್ಟರು, ನಾನಂತೂ ನಿನ್ನನ್ನಲಾರೆ. ಸಾರಂಗ ಮನಕೆ ಏ, ಸಾರಂಗ ಮನಕೆ ನೂರಾರು ಬಯಕೆ, ಮುಂದಿಟ್ಟು ಉಣಿಸುವುದು ನಾ ಕಾಣೆನೆ. ನೀಡೋ ಶಿವ ನೀಡದಿರೋ ಶಿವ, ನೀಡೋ ಶಿವ ನೀಡದಿರೋ ಶಿವ, ಬಾಗುವುದು ನನ್ನ ಕಾಯ, ಬಾಗುವುದು ನನ್ನ ಕಾಯ, ಬಾಗುವುದು ನನ್ನ ಕಾಯ.
ಪುಟ್ಟ ಪುಟ್ಟ ಹೆಜ್ಜೆಯ ಹಾಕುತ್ತ ಬಂದ ಗುರುವರ, ಬಂದ ಗುರುವರ. ಪುಟ್ಟ ಪುಟ್ಟ ಹೆಜ್ಜೆಯ ಹಾಕುತ್ತ ಬಂದ ಗುರುವರ, ಪುಟ್ಟರಾಜ ಗುರುವರ. ಗಂಧರ್ವ ಗುರು ಪುಟ್ಟ ರಾಜ ಪ್ರಭುವರ, ಗಂಧರ್ವ ಗುರು ಪುಟ್ಟ ರಾಜ ಪ್ರಭುವರ, ಗಂಧರ್ವ ಗುರು ಪುಟ್ಟ ರಾಜ ಪ್ರಭುವರ. ಪುಟ್ಟ ಪುಟ್ಟ ಹೆಜ್ಜೆಯ ಹಾಕುತ್ತ ಬಂದ ಗುರುವರ, ಬಂದ ಗುರುವರ. ಪುಟ್ಟ ಪುಟ್ಟ ಹೆಜ್ಜೆಯ ಹಾಕುತ್ತ ಬಂದ ಗುರುವರ, ಪುಟ್ಟರಾಜ ಗುರುವರ. ಶ್ರೀ ಗುರು ಪಂಚಾಕ್ಷರಿಯ ಕರುಣೆಯ ಕಂದ, ಗುರು ಪರಂಪರೆಯ ಬೆಳಗಲು ಬಂದ. ಶ್ರೀ ಗುರು ಪಂಚಾಕ್ಷರಿಯ ಕರುಣೆಯ ಕಂದ, ಗುರು ಪರಂಪರೆಯ ಬೆಳಗಲು ಬಂದ. ರೇವಯ್ಯ ಸಿದ್ಧವರ ಗರ್ಭದ ಈ ಕಂದ, ರೇವಯ್ಯ ಸಿದ್ಧವರ ಗರ್ಭದ ಈ ಕಂದ, ಗಾನ ಸುದೆಯ ನಾಡಿಗೆ ನೀಡಲು ತಾ ಬಂದ ಬಂದ. ಪುಟ್ಟ ಪುಟ್ಟ ಹೆಜ್ಜೆಯ ಹಾಕುತ್ತ ಬಂದ ಗುರುವರ, ಪುಟ್ಟರಾಜ ಗುರುವರ. ಅಂದನಾಗಿ ಬಂದ ಜಗಕ್ಕೆ ಆನಂದ ತಂದ, ಚೈತ್ರದ ಚಲಹೂ ಹೊತ್ತು ಗಾನವನಕ್ಕೆ ಬಂದ. ಅಂದನಾಗಿ ಬಂದ ಜಗಕ್ಕೆ ಆನಂದ ತಂದ, ಚೈತ್ರದ ಚಲಹೂ ಹೊತ್ತು ಗಾನವನಕ್ಕೆ ಬಂದ. ಅಜ್ಞಾನದ ಕತ್ತಲಿಗೆ ರವಿ ಬೆಳಕು ತಂದ, ಅಜ್ಞಾನದ ಕತ್ತಲೆಗೆ ರವಿ ಬೆಳಕು ತಂದ. ಸಾಹಿತ್ಯ ಸವಿ ಉಣಿಸಲು ಕವಿಯಾಗಿ ಬಂದ ಬಂದ. ಪುಟ್ಟ ಪುಟ್ಟ ಹೆಜ್ಜೆಯ ಹಾಕುತ್ತ ಬಂದ ಗುರುವರ, ಪುಟ್ಟರಾಜ ಗುರುವರ. ಅಜ್ಞಾನದ ಅಂಧರಿಗೆ ಜ್ಞಾನು ಕಣ್ಣು ತಂದ, ಅಂಧರ ಸಾ.